Hi, hello, welcome to my mini vlog. ಇವತ್ತು ಟೆರೆಸಿಗೆ ಬಂದಿದ್ನ. ಟೆರೆಸಲ್ಲಿ ಕೆಲವೊಂದು ಹೂಗಳೆಲ್ಲ ಆಗಿತ್ತು, ಕೆಲವೊಂದು ಗಿಡಗಳು ಹಾಕಿದ್ವಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಹೂಗಳೆಲ್ಲ ಬಂದಿದೆ ನೋಡಿ. ಗಿಡಗಳಂದರೆ ನಮಗಂತೂ ತುಂಬ ಇಷ್ಟ. ನನಗೂ ಆಗಲಿ, ನಮ್ಮ ಮಮ್ಮಿಗಾಗಲಿ, ಯಾರಿಗೇ ಆಗಲಿ ತುಂಬ ಇಷ್ಟ. ಗಿಡಗಳನ್ನ ಸಣ್ಣ ಮಕ್ಕಳನ್ನ ನೋಡ್ಕೊಳ್ಳೋ ಥರ ನೋಡ್ಕೊತಾ ಇರ್ತೀವಿ. ಎವ್ರಿ ವೀಕ್ ಅದನ್ನು ಪ್ಯಾಂಪರ್ ಮಾಡ್ತಾ ಇರ್ತೀವಿ. ಯಾಕಂದರೆ ಇವಾಗ ಮಳೆ ಬೇರೆ ಬರ್ತಾ ಇದೆ, ಮಣ್ಣೆಲ್ಲ ಜಾಸ್ತಿ ನೀರಾಗ್ಬಿಟ್ಟು ಮೇಲೆಲ್ಲ ಒಂಥರ ಇರುತ್ತಲ್ವ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಕ್ಲೀನ್ ಮಾಡ್ತಾ ಇರ್ತೀವಿ. ಗಿಡಗಳಂದರೆ ನಮ್ಗೆ ತುಂಬ ಇಷ್ಟ. ಇನ್ನು ಮಳೆ ಬಂದಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ. ಮಳೆ ಬಂದಾಗಲೂ ತೋರಿಸ್ತೀನಿ ನಮ್ಮ ಗಿಡಗಳೆಲ್ಲ ಹೇಗಿರುತ್ತೆ ಅಂತೇಳಿ. ಹೈಬಿಸ್ಕಸ್ಸು ಒಂದು 2 to 3 types of ಇದೆ, ಯೆಲ್ಲೋ, ಪಿಂಕ್, ರೆಡ್ ಅಂತ. ಮತ್ತು ಏಳು ಸುತ್ತಿನ ಮಲ್ಲಿಗೆನೂ ಇದೆ. ಮತ್ತು ಹೆಲ್ದಿ ಪ್ಲ್ಯಾಂಟ್ಸ್ ಕೂಡ ಇದೆ ನಮ್ಮ ಮನೇಲಿ. ಅದನ್ನೆಲ್ಲ ಡೀಪಾಗಿ ಒಂದ್ಸರಿ ತೋರಿಸ್ತೀನಿ. Thank you for watching my videos.